ಸರ್
ಹಾಂ ಸರ್ ನಮಸ್ಕಾರ.
ಸರ್ ನಮಸ್ಕಾರ ಸರ್.
ಹಾಂ, ಯಾವ ಊರು ತಮ್ಮದು?
ನಮ್ಮದು ಬೆಂಗಳೂರು ಸರ್.
ಇಲ್ಲಿ ಡಾಕ್ಟರ್ ಪ್ರವೀಣ್ ಬಾಬು ಅವ್ರ ಹತ್ರ ದಾವಣಗೆರೆಗೆ ಐದು ವರ್ಷ ಹಿಂದೆ ಬಂದಿದ್ರಿ ಅಲ್ವಾ?
ಹೌದು ಸರ್, ಫೈವ್ ಇಯರ್ಸ್ ಆಯಿತು ನಾನು ಬಂದು.
ಫೈವ್ ಇಯರ್ಸ್ ಆಯಿತು ಅಲ್ಲೇ. ಏನು ತೊಂದರೆ ಬಂದಿದ್ರಿ ಅವಾಗ?
ಬಟ್ ನನಗೆ ಈ ಬ್ಯಾಕ್ ಸ್ಪೈನ್ ಪ್ರಾಬ್ಲಮ್ ಇತ್ತು.
ಹಾಂ
ಸೊ ನಾನು ಯೂಟ್ಯೂಬಲ್ಲಿ ನೋಡಿ ನಿಮ್ಮನ್ನು ಭೇಟಿ ಮಾಡಿದೆ.
ಹಾಂ ಸೊಂಟ ನೋವು ಭಾಳ ಇತ್ತಲ್ಲ?
ಸೊಂಟ ನೋವು ಜಾಸ್ತಿ ಇತ್ತು ಸರ್ ಅವಾಗ.
ಹಾಂ, ಅವಾಗ ನಿಮ್ಮೂರಲ್ಲೆಲ್ಲ ತೋರಿಸಿದ್ರಿ?
ಅದು ಬ ಸರ್ ಅಲ್ಲಿ ಎಲ್ಲ ಕಡೆ ತೋರಿಸಿದ್ವಿ ಸರ್, ಬೇರೆ ಬೇರೆ ಟ್ರೀಟ್ಮೆಂಟ್ ಎಲ್ಲ ತೋರಿಸಿದೆ.
ನಿಮ್ಮೂರಲ್ಲಿ ತೋರಿಸಿದ್ರಾ? ಕಮ್ ಹ್ಞೂ
ಆಮೇಲೆ ಕೇರಳ ಆಯುರ್ವೇದಿಕ್ಕು ಇದೆಲ್ಲ ಏನು ಇಲ್ಲ ಸರ್, ಹಂಗೆ ಬಟ್ ನಿಲ್ಲೋಕ್ಕೂ ಆಗ್ತಾಯಿಲ್ಲ, ಕೂತ್ಕೊಳ್ಳೋಗ್ತಾಯಿಲ್ಲ, ಹಂಗೆ ಇದೆ ಅದು ನೋವು.
ಹ್ಞೂ ಎಲ್ಲೂ ಪ್ರಯೋಜನ ಆಗಲಿಲ್ಲ ಅದು. ಹಾಂ ಹಾಂ, ಆಮೇಲೆ ನಮ್ಮಲ್ಲಿ ಬಂದ್ರಿ.
ನಿಮ್ದು ನೋಡಿ ಯೂಟ್ಯೂಬ್ ನೋಡಿ ನಾನು ಇಲ್ಲಿ ಬಂದೆ.
ನಾವು ಅವಾಗ ಮರ್ಮ ಚಿಕಿತ್ಸೆ ಮಾಡಿದ್ವಿ ಅಲ್ಲ,
ಅದು ಅವಾಗಲೇ ಕ್ಯೂರ್ ಆಯ್ತು ಸರ್ ಅದು.
ಆವಾಗಲೇ ಕ್ಯೂರ್.
ನಾನು ಮೂರ್ನಾಲ್ಕು ಜನಕ್ಕೆ ರೆಫರ್ ಮಾಡಿದೆ ಸರ್, ಇಲ್ಲಿ ಬಂದು ಹಾಂ ಬಂದು ಹೋಗಿದ್ದಾರೆ.
ಹ್ಞೂ ಆಮೇಲೆ ನಿಮ್ಮ ಫ್ರೆಂಡ್ಸ್ ಎಲ್ಲ ಬಂದೋಗಿದ್ದಾರೆ ಎಲ್ಲ.
ತುಂಬ ಜನ, ಒಂದು ಹತ್ತು ಜನ ಏನೋ ಬಂದು ಹೋಗಿದ್ದಾರೆ. ನಾನು ರೆಫರ್ ಮಾಡಿದ್ದೆ ಅವ್ರಿಗೆ.
ಹೌದು ಹೌದು, ಆರಾಮಾಗಿದ್ದಾರಲ್ಲ ಸರ್?
ಹಾಂ, ಆರಾಮಾಗಿದ್ದಾರೆ. ಬಂದರೆ ಇಮಿಡಿಯೇಟ್ ಕ್ಯೂರ್ ಆಗುತ್ತೆ ಅಂತ ನೆನ್ನೆಲ್ಲಾನು ನಿಮ್ಮ ಬಗ್ಗೆನೇ ಹೇಳ್ತಾ ಇದ್ದೆ. ಇನ್ನೂ ಒಂದು ಇಬ್ಬರು ಕೇಳಿದ್ದೀನಿ ಸರ್.
ಅದೇ ಆಗಲಿ.
ಒಂದು ಅವರಿಗೆ ಒಂದು ಫಿಫ್ಟಿ ಸಿಕ್ಸ್ಟಿ ಇಯರ್ಸ್ ಏನೋ ಅವ್ರಿಗೆ.
ಓಹೋ.
ಅವರು ಬರ್ತಾರೆ ನಾಳೆ ಇಲ್ಲ ನಾಡ್ದು ಈ ಟೂ ಡೇಸಲ್ಲಿ.
ಹ್ಞೂ ನಿಮಗೆ ಆವಾಗ ಐದು ವರ್ಷದಿಂದ ಟ್ರೀಟ್ಮೆಂಟ್ ಮಾಡಿದಾಗ ಆನ್ ಸ್ಪಾಟ್ ಕಮ್ಮಿ ಆಗಿತ್ತಲ್ಲ?
ಓ, ಸ್ಪಾಟ್ ಇಮಿಡಿಯೇಟ್ ಕಮ್ಮಿ ಆಯಿತು ಸರ್.
ಇಮಿಡಿಯೇಟ್ ಅವತ್ತೇ ಆನ್ ಟೇಬಲ್.
ಅಯ್ಯೋ ಹೌದು ಸರ್, ಆನ್ ಟೇಬಲ್. ಅದೇ ಒಂಥರ ಆಶ್ಚರ್ಯ.
<laughs>
ಈ ಆಶ್ಚರ್ಯದಿಂದ ನಾನು ಒಂದು ಹತ್ತು ಜನಕ್ಕೆ ರೆಫರ್ ಮಾಡಿದೆ.
ಅವರು ಆರಾಮಾಗ್ಯಾರ.
ಈ ಇನ್ನೂ ಒಂದು ಇಬ್ರು ಮೂರು ಬರ್ತಾ ಇದ್ದಾರೆ ಸರ್ ನೆಕ್ಸ್ಟ್ ವೀಕು.
ಹ್ಞೂ
ಈ ವೀಕಲ್ಲಿ ಬರ್ತಾರೆ, ಅಡ್ರೆಸ್ ಕೇಳ್ತಾನೆ ಇದ್ದಾರೆ ಸರ್.
ಹ್ಞೂ ಆಗಲಿ ಆಗಲಿ
ಇವಾಗ ಕಳ್ಸಿದ್ದೀನಿ ನಿನ್ನೆ ಇವತ್ತೆಲ್ಲ.
ಆಗಲಿ ಸರ್, ಒಳ್ಳೇದಾಗಲಿ.
ಸ್ವಲ್ಪ ಕ್ಯೂರ್ ಆದರೆ ಪಾಪ ನಿಮ್ಮಂತರು ಇರೋದ್ರಿಂದ ಅದೊಂದು ಆಶ್ಚರ್ಯ, ದೇವ್ರ ಥರ ನೀವು ಮಾಡ್ತಾ ಇದ್ದೀರಿ.
ಹ್ಞೂ ನಿಜ ನಿಜ ಹೇಳ್ತಿದ್ರಲ್ಲ?
ಇಲ್ಲ, ನಿಜನೇ ಸರ್, ಇದೊಂದು ಆಶ್ಚರ್ಯ ಸರ್ ಇದು.
ಡಾಕ್ಟ್ರು ಡಾಕ್ಟ್ರ್ ಲಂಚ ಕೊಟ್ಟಿ ಥರ ಹೇಳಿ ಅಂತ ಹೇಳ್ತಿದಾರ?
ಇಲ್ಲ ಇಲ್ಲ ಸರ್, ಇಲ್ಲ ಇಲ್ಲ, ಇದು ಒಂದು ಆಶ್ಚರ್ಯ ಇದು.
ಏನಿಲ್ಲ ಅಲ್ಲ?
ಯಾಕಂದ್ರೆ ಬಂದ ತಕ್ಷಣ ಇಮಿಡಿಯೇಟ್ ಕ್ಯೂರ್ ಆಗುತ್ತೆ.
ಅದೇ ಆಗಲಿ.
ನನಗೆ ಎಷ್ಟು ಹಾಸ್ಪಿಟಲ್ಗೆ ಹೋಗಿ ಕ್ಯೂರೇ ಆಗಿಲ್ಲ ನನಗೆ.
ಹಾಂ,
ಏನೇನೋ ಟ್ರೀಟ್ಮೆಂಟ್ ಕೊಟ್ಟರು, ಆಕ್ಷನ್ಸ್ ಹಾಕಿದ್ರು, ಏನೇನೋ ಮಾಡಿದ್ರು, ಅಯ್ಯೋ ಏನೇನೋ ಮಾಡಿದ್ರು ಸರ್.
ಟ್ರ್ಯಾಕ್ಷನ್ ಎಲ್ಲ ಹಾಕಿದ್ರು.
ಆಮೇಲೆ ಆಪರೇಷನ್ ಮಾಡಬೇಕು ಅದು ಇದು ಅಂತ ಭಯ ಆಗ್ಬಿಟ್ರು.
ಹ್ಞೂ
ಎಲ್ ಫೋರ್ ಫೈವ್ ಪ್ರಾಬ್ಲಮ್ ಆಗೋಯ್ತು.
ಬೇಡಿ, ಯಾವ ಡಾಕ್ಟ್ರ್ ಹೆಸರು ಹೇಳ್ಬೇಡ್ರಿ ಆಯಿತಾ?
ಆಮೇಲೆ
ಹ್ಞೂ ಹ್ಞೂ
ಇಲ್ಲ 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 ಎಲ್ ಫೋರ್ ಫೈವ್ ಪ್ರಾಬ್ಲಮ್ ಆಗಿ ರೆಸ್ಟ್ ಕೊಟ್ಟರು, ಅಡ್ಮಿಟ್ ಆಗಿ ಲಕ್ಷಾಂತರ ರೂಪಾಯಿ ಖರ್ಚಾಯಿತು.
ಹ್ಞೂ ಹ್ಞೂ
ಆಮೇಲೆ ಯೂಟ್ಯೂಬ್ ನಿಮ್ ನೋಡಿ ಇಲ್ಲಿ ಬಂದಿದ ತಕ್ಷಣ ಇಮಿಡಿಯೇಟ್ ಸ್ಪಾಟಲ್ಲೇ ಕ್ಯೂರ್ ಆಗೋಯ್ತು.
ಹ್ಞೂ
ಅದು ತುಂಬಾ ಆಶ್ಚರ್ಯ.
ಹ್ಞೂ ಹ್ಞೂ ಮಿರಾಕಲ್.
ಮುಂದಿನ ಕಾಲದಲ್ಲಿ, ಹಿಂದೆ ಕಾಲದಲ್ಲಿ ದೇವ್ರು ಏನೇ ಮುಟ್ಟಿದ್ರೆ ಇಮಿಡಿಯೇಟ್ ಕ್ಯೂರ್ ಆಗ್ಬಿಡುತ್ತೆ. ಅದೆಲ್ಲ ಸಿನಿಮಾದೆಲ್ಲ ನೋಡಿದ್ವಿ ಸರ್ ನಾವು. ಬಟ್ ಫಸ್ಟ್ ಟೈಮ್ ಇದೆ ನಿಮ್ಮನ್ನ ನೋಡಿ ಇಷ್ಟೊಂದು ಬೇಗ ಕ್ಯೂರ್ ಆಗೋದು ಇದೆ first time sir.
ಇಲ್ಲ, ಮರ್ಮ ತೊಂದರೆ ಇಲ್ಲ, ಅದಕ್ಕೆಲ್ಲ ಸರಿ ಮಾಡೋಣಂತೆ.
But five years ಏನು ತೊಂದರೆ ಇಲ್ಲ ನನಗೆ. ಸರಿ ಸರ್.
ಅದು ಶೋಲ್ಡರ್ ಪೇನು ಬರ್ತಾ ಇದೆ ಈಗ ಸ್ವಲ್ಪ ಅಂತಂದ್ರಿ, ಅದಕ್ಕೂ ಸರಿ ಮಾಡೋಣಂತೆ.
ಹಾಂ,
ನಿಜ ಹೇಳ್ತಿದಾರಲ್ಲಮ್ಮ ಸರ್?
ಹಾ ಹೌದು ಹೌದು, it is miracle, seriously.
ಸತ್ಯ ಅಲ್ಲ? Okay madam, thank you, ಒಳ್ಳೆಯದಾಗಲಿ.
thank you sir.